Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರಿ, ಹಂಗಾರ ಬರಿ ಇವತ್ತಿನ ವಿಷಯದಾಗ ನೇರವಾಗಿ ಧುಮ್ಕಿ ಬಿಡೋಣ. ಬಸವಣ್ಣನವರ ಹೇಳಿದ ಒಂದು ಭಾರಿ ಚಲೋ ವಚನದ ಅರ್ಥ ಇವತ್ತು ತಿಳ್ಕೊಳ್ಳೋಣ. ನೋಡ್ರಿ, ಜಗತ್ತಿನಾಗ ಕೆಲವು ವಿಷಯಗಳು ಹಂಗಿರ್ತಾವ, ಒಂದಕ್ಕೊಂದು ಅಂಟುಕೊಂಡಿರ್ತಾವ, ಅವನ್ನ ಯಾವತ್ತಿಗೂ ಬೇರೆ ಮಾಡಾಕ ಬರಂಗಿಲ್ಲ. ಹಿಂಗಂತೀರೇನೋ? ನಮ್ಮ ಉತ್ತರ ಕರ್ನಾಟಕದಾಗ ಜೋಳದ ರೊಟ್ಟಿ ಮತ್ತು ಬದನಿಕಾಯಿ ಪಲ್ಯ ಇದ್ದಂಗ, ಹೌದಲೇನ್ರಿ? ಒಂದನ್ನ ಬಿಟ್ಟು ಇನ್ನೊಂದನ್ನ ಊಹಿನೂ ಮಾಡ್ಕೊಳಕ್ ಆಗಂಗಿಲ್ಲ. ಅಂದ್ ಕೂಡ್ಲೆ ಬಾಯಾಗ ನೀರ್ ಬಂತ ನೋಡ್ರಿ. ಆದ್ರೆ ಇವತ್ ನಾ ಮಾತಾಡಕ್ ಹೊಂಟಿದ್ದು ಇದ್ರ ಬಗ್ಗೆ ಅಲ್ಲ. ಎಲ್ಲರಿಗೂ ಶರಣು ಶರಣಾರ್ಥಿ. ಹಂಗಾರ ಈ ರೊಟ್ಟಿ ಪಲ್ಯದ ಜೋಡಿ ಇದ್ದಂಗೆ ಬೇರ್ಪಡಿಸಾಕಾಗ್ದಿರೋ ಇನ್ನೊಂದ್ ಜೋಡಿ ಯಾವುದು? ಬಸವಣ್ಣನವರು ತಮ್ಮ ವಚನದಾಗ ಅದ್ರ ಬಗ್ಗೆ ಏನ್ ಹೇಳ್ತಾರ ಅನ್ನೋದನ್ನ ನೋಡೋಣ ಬರಿ. ಅವರ ಒಂದು ಅದ್ಭುತ ವಚನದ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಸರಿ, ಈಗ ಆ ವಚನವನ್ನ ಒಮ್ಮೆ ಪೂರ್ತಿಯಾಗಿ ಕೇಳೋಣ. ಧ್ಯಾನ ಇಟ್ಟು ಕೇಳ್ರಿ. ಅಂಗದ ಮೇಲಣ ಲಿಂಗ ಹಿಂಗಿ ಬಂದ ಸುಖವ ನಾರಿಗರ್ಪಿಸುವೆ, ಹಿಂಗಲಾಗದು ಭಕ್ತಿ ಪಥಕ್ಕೆ ಸಲ್ಲದಾಗಿ, ಹಿಂಗಲಾಗದು ಶರಣ ಪಥಕ್ಕೆ ಸಲ್ಲದಾಗಿ, ಕೂಡಲ ಸಂಗಮ ದೇವರ ಹಿಂಗಿ ನುಂಗಿದು ಗುಳುಕಿಲ್ ಬಿಷ. ಮೊದಲಿಗೆ ಬಸವಣ್ಣನವರು ಈ ವಚನವನ್ನ ಒಂದು ಪ್ರಶ್ನೆ ಕೇಳೋದ್ರಿಂದ ಶುರು ಮಾಡ್ತಾರ. ಹಂಗಾರ ಏನದು ಪ್ರಶ್ನೆ? ಅದನ್ನ ನೋಡೋಣ ಬರಿ. ನೋಡ್ರಿ, ಅಂಗದ ಮೇಲಣ ಲಿಂಗ ಅಂದ್ರೆ ಏನಪ್ಪಾ ಅಂದ್ರ ನಮ್ಮ ಒಳಗಡೆ, ಅಂದ್ರ ನಮ್ಮ ಶರೀರದ ಒಂದು ಭಾಗವಾಗೇ ಆ ದೇವ್ರು ಅದಾನ ಅಂತ. ಆ ದೇವ್ರು ಮತ್ತು ನಮ್ಮ ಆತ್ಮ ಎರಡೂ ಒಂದಕ್ಕೊಂದು ಬೆರತಾವ್. ನಾ ಮೊದ್ಲೇ ಹೇಳಿದ್ನಲ್ಲ, ಆ ಜೋಳದ ರೊಟ್ಟಿ ಬದನಿಕಾಯಿ ಪಲ್ಯದ ಜೋಡಿ ಇದ್ದಂಗ. ಇದರಿಂದ ಬರುವಂತಹ ಸುಖ, ಆ ಖುಷಿ ಏನದಲ್ಲ, ಅದನ್ನ ಇನ್ನೊಬ್ಬರಿಗೆ ಹೆಂಗ್ ಕೊಡಕ್ ಸಾಧ್ಯ? ಆಗಂಗಿಲ್ಲ. ಯಾಕಂದ್ರ ಅದು ನಮ್ಮೊಳಗಿನ ಅನುಭವ, ಅದನ್ನ ಯಾರಿಗೂ ಅರ್ಪಿಸಾಕ ಆಗಂಗಿಲ್ಲ ಅಂತ ಬಸವಣ್ಣನವರು ಬಹಳ ಸರಳವಾಗಿ ಕೇಳ್ತಾರ. ಹಂಗಾರ ಸರಿ, ಅದನ್ನ ಯಾಕ್ ಬೇರೆ ಮಾಡಾಕಾಗಂಗಿಲ್ಲ? ಇದಕ್ಕೂ ಬಸವಣ್ಣನವರು ತಮ್ಮ ವಚನದಾಗ ಕಾರಣ ಕೊಡ್ತಾರ. ಏನಂತ ನೋಡೋಣ. ಇನ್ನೊಂದು ಭಾರಿ ಇಂಟ್ರೆಸ್ಟಿಂಗ್ ವಿಷಯ ಅದ್ ನೋಡ್ರಿ. ಬಸವಣ್ಣನವ್ರು ಏನ್ ಹೇಳ್ತಾರಂದ್ರೆ, ದೇವ್ರನ್ನ ನಮ್ಮೊಳಗಿಂದ ಬೇರೆ ಮಾಡೋದು ಭಕ್ತಿ ಪಥಕ್ಕೂ ಸರಿ ಹೋಗಂಗಿಲ್ಲ ಅಂತ. ಅಂದ್ರೆ ಹೊರಗಿನ ಪೂಜೆ ಪ್ರಾರ್ಥನೆಗೂ ಅದ್ ಸರಿ ಅಲ್ಲ. ಅದಕ್ಕಿಂತ ಮುಖ್ಯವಾಗಿ ಅದು ಶರಣಪಥಕ್ಕಂತೂ ಪೂರ್ತಿ ತದ್ವಿರುದ್ಧ. ಯಾಕಂದ್ರೆ ಶರಣರ ದಾರಿ ಅಂದ್ರನೇ ದೇವರನ್ನ ನಮ್ಮೊಳಗ್ ಕಂಡು ಆತನ ಜೊತೆ ಒಂದಾಗೋದು. ಹಂಗಿದ್ದಾಗ ಅದನ್ನ ಬೇರೆ ಮಾಡೋ ವಿಚಾರನೂ ತಪ್ಪು ಅಂತ ಖಡಕ್ಕಾಗಿ ಹೇಳ್ತಾರ ನೋಡ್ರಿ. ಇಲ್ಲಿ ಒಂದು ಸಣ್ಣ ಮಾತು. ನಮ್ಮ ಈ ಪ್ರಯತ್ನ ಎಲ್ಲರಿಗೂ ಇಷ್ಟ ಆಗ್ತಿದ್ರ ದಯವಿಟ್ಟು ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಗ ಬೆಂಬಲ್ ಕೊಡ್ರಿ ಅಂತ ಕೇಳ್ಕೊತೀನಿ. ಸರಿ, ಮತ್ತೆ ವಾಪಸ್ ವಿಷಯಕ್ಕೆ ಬರೋಣ.
ಸರಿ, ಈಗ ವಚನದ ಕೊನೆ ಭಾಗಕ್ಕೆ ಬಂದೇವಿ. ಇದ್ರಾಗ ಬಸವಣ್ಣವರ ಬಳಸಿದ ಒಂದು ಪದ ಇದೆಯಲ್ಲ, ಅಬ್ಬಬ್ಬ, ಅದನ್ನ ಕೇಳಿದ್ರ ಮೈ ಜುಮ್ ಅನಿಸ್ತದ. ಆ ಪದನೇ ಕಿಲ್ಬಿಷ. ಏನಿದು ಕಿಲ್ಬಿಷ? ಕಿಲ್ಬಿಷ ಅಂದ್ರೆ ಸುಮ್ನೆ ಸಾಮಾನ್ಯ ಪಾಪ ಅಲ್ಲ, ಅದು ಮಹಾಪಾಪ, ಅಸಹ್ಯಕರವಾದ ತಪ್ಪು, ಹೇಸಿಗೆಯಾದ ಕೆಲ್ಸ ಅಂತ ಅರ್ಥ. ಈ ಒಂದೇ ಒಂದು ಪದದ ತೂಕ ಎಷ್ಟು ದೊಡ್ಡದು ಅಂತ ಗೊತ್ತಾದ್ರ ಬಸವಣ್ಣನವರ ಮಾತಿನ ಆಳ ಗೊತ್ತಾಗ್ತದ. ನೋಡ್ರಿ, ಕೊನೆಗೆ ಬಸವಣ್ಣನವರು ಎಷ್ಟು ಅದ್ಭುತವಾಗಿ ಹೋಲಿಸ್ತಾರ. ನಮ್ಮ ಒಳಗಿರುವ ಆ ಕೂಡಲ ಸಂಗಮ ದೇವನನ್ನ ಬೇರ್ಪಡಿಸೋದು ಹೆಂಗ ಅಂತಂದ್ರೆ, ನಾವು ಊಟ ಮಾಡಿ ಹೊಟ್ಟೆಗ್ ಸೇರಿದ್ದನ್ನ ಮತ್ತೆ ವಾಂತಿ ಮಾಡ್ಕೊಂಡಂಗಂತ. ಅಬ್ಬಾ, ಎಂಥ ಮಾತ್ ನೋಡ್ರಿ. ಆ ಕೆಲ್ಸ ಎಷ್ಟು ಅಸಹ್ಯಕರ, ಎಷ್ಟು ಹೇಸಿಗೆ ಅನಿಸ್ತದೋ, ನಮ್ಮೊಳಗಿರೋ ದೇವರನ್ನ ಇಲ್ಲ ಅಂತ ಅನ್ಕೊಳ್ಳೋದು ಕೂಡ ಅಷ್ಟೇ ದೊಡ್ಡ ಕಿಲ್ಬಿಷ, ಅಷ್ಟೇ ದೊಡ್ಡ ಪಾಪ ಅಂತ ಹೇಳ್ತಾರೆ. ಹಂಗಾರ ಈ ಇಡೀ ವಚನದ ಸಾರಾಂಶ ಏನು? ಇದರಿಂದ ನಾವೇನ್ ತಿಳ್ಕೋಬೇಕು?
ನೋಡ್ರಿ, ಮೂರೇ ಮೂರು ಸರಳ ಮಾತುಗಳಾಗಿದನ್ನ ಹೇಳ್ಬಹುದು. ಒಂದನೆಯದು, ದೇವರು ಎಲ್ಲೋ ದೂರ ದೇವಸ್ಥಾನದಾಗಿಲ್ಲ, ಆತ ನಮ್ಮೊಳಗನೇ ಅದಾನ, ನಮ್ಮಿಂದ ಬೇರ್ಪಡಿಸಾಕ್ ಆಗ್ದಿರೋ ಒಂದು ಭಾಗ. ಎರಡನೇದು, ಆ ದೇವರನ್ನ ನಮ್ಮಿಂದ ಬೇರೆ ಮಾಡೋದು ತಿಂದಿದ್ನ ವಾಂತಿ ಮಾಡ್ಕೊಂಡಷ್ಟು ಅಸಹ್ಯವಾದ ಮಹಾಪಾಪ. ಮತ್ತು ಮೂರನೇದು, ಇದನ್ನ ಅರಿತುಕೊಳ್ಳೋದೇ ನಿಜವಾದ ಶರಣರ ದಾರಿ.
ಕೊನೆಗೊಂದು ಪ್ರಶ್ನೆ. ಈ ಇವತ್ತಿನ ಗಡಿಬಿಡಿಯ ಜಗತ್ತಿನಾಗ ನಾವು ದೇವರನ್ನ ಗುಡಿ, ಚರ್ಚು, ಮಸೀದಿ ಅಂತ ಹೊರಗೆಲ್ಲಾ ಹುಡುಕ್ತಾ ನಮ್ಮೊಳಗನೇ ಇರೋ ಆ ಅಂಗದ ಮೇಲಿನ ಲಿಂಗವನ್ನ ಎಲ್ಲಾರೂ ಮರ್ತ್ಬಿಟ್ಟಿವೇನೋ? ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ. ಎಲ್ಲರಿಗೂ ಶರಣು ಶರಣಾರ್ಥಿ.